ಆ ಗುಂಡಿದೇನು ಸೀಮೆಗಿಲು ದಿಂಚಮ್ಮಂಗೆ ಇದ್ರು ಇಕ್ಕೊಂಡು ಇಲ್ಲ ಅಂತ ಹೇಳ್ಕಳಿಸ್ತಾಳೆ. ಹಾ, ನಾನೇನ ಅವಳ ಹೆಂಚಿ ಅಂತ ತಿಂದು ಬಿಡ್ತಿದ್ನೇನೋ ಅಮ್ಮಂಗೆ. ಅವಳೊಬ್ಳೆ ಇರೋದು ಊರಾಗೆ. ಹ್ಮ್, ಇರು ಜಯಕಂತಾಗ ಇರ್ಬೇಕೇನೋ ಕೇಳಿ ಇಸ್ಕೊಂಡು ಹೋಗ್ತೀನಿ. ಹಾ, ಅಲ್ಲ ಅವಳಕು ಅವಳ ಇಚ್ಕೆಗೆ ನಾವು ದೋಸೆ ಒಯ್ಯೋದ್ ಬಿಡಕ್ಕಾಗತ್? ನಾವು ಯಾರ ಮನೆಗಾದ್ರೂ ಇಸ್ಕೊಂಡು ಹೋಗೇ ಹೋಗ್ತೀವಿ. ಹಾ, ಏ ಜಯಕಯ್ಯ ಜಯಕಯ್ಯ, ಐದ್ಯಾ ನಿಮ್ಮ ಮನೆಗೆ? ಏನೇ ಸಕಮ್ಮ, ಯಾಕೆ ಬಂದಿದ್ದೆ? ಅಲ್ಲಿ ಉಂಡ್ ಬಂದೆ. ಇನ್ನ ಉಂಡಿಲ್ಲ ತಿಂದಿಲ್ಲ. ಹಾ, ದೋಸೆ ಒಯ್ಯನ ಅಂತ ಇಕ್ಕೊಂಡಿದ್ದೆ, ನಮ್ಮನೆಗೆ ಎಂಚಿಲ್ವಲ್ಲ, ನಮ್ದು ಮುರ್ದೋಗೈತಿ ಎಂಚು. ಅದಕ್ಕೇನೆ ಆ ಗುಂಡಜ್ಜಿ ತಕ ಹೋಗಿ ಎಂಚು ಕೊಡ್ ಗುಂಡಜ್ಜಿ ದೋಸೆ ಒಯ್ಯಕ್ಕೆ ಅಂತಂದ್ರೆ ಇಕ್ಕೊಂಡು ಇಲ್ಲ ನಮ್ದು ಅದ್ರ ಬೋರಲ್ಲ ಎತ್ತಿಕೆ ಇದೀವಿ ಅಂತ ಸುಳ್ ಸುಳ್ಳು ಹೇಳ್ತಾಳ ಗುಂಡಿ. ಹಾ, ಹಂಗೆ ಕಣೆ ಸಾಕಮ್ಮ, ಒಂದಿಷ್ಟು ಬಡವ್ರು ನೋಡಿದ್ರೆ ಹಂಗೆ ಜನ ಯಾತು ಕೊಡಲ್ಲ ಅಂತಾರೆ, ಇದ್ರೂನು ಇಲ್ಲ ಅಂತಾರೆ. ನಾವೇನ್ ಹಂಗಲ್ಲ, ನಮ್ ತಗಿದ್ದಿದ್ದ ಕೊಟ್ಬಿಡ್ತೀವಿ. ಹಾ, ಅಲ್ಲ ಈ ಏನೋ ಒಂದ್ ಸ್ವಲ್ಪ ಎಂಚ್ ಕೊಟ್ಬಿಟ್ರೆ ಏನು ನಮ್ದೆಲ್ಲ ಏನು ಹೋಗ್ಬಿಡುತ್ತೆ ನಮ್ಮ ಆಸ್ತಿ ಎಲ್ಲನ? ನಾವೇನಿಲ್ಲಮ್ಮ, ಯಾತನ ಇರ್ಲಿಲ್ಲ ನಮ್ಮ ಮನೆಗೆ ಕೇಳ್ದರಿಗೆ ಮಾತ್ರ ಇಲ್ಲ ಅಂಬಲ್ ಕಣೆ ಸಾಕಮ್ಮ. ಹಾ, ಹ್ಞೂ ಕಣ್ ಜಯಕಯ್ಯ, ಎಲ್ಲರೂ ನಿನ್ನಂಗೆ ಇರ್ಬೇಕಲ್ಲ, ನಿನ್ನಂತೂ ಧಾರಾಳ ಮನ್ಸು ಇದ್ರೆ ಕೊಟ್ಬಿಡ್ತೀಯ. ಹಾ, ಆದ್ರೆ ಆ ಒಯ್ದವಲ್ಲ ಗುಂಡಜ್ಜಿ ಲಸ್ಮಕ್ಕ ಆ ಭಾಗ್ಯಮ್ಮ ಯಾಕೆ ಕೇಳಿರು ಇಲ್ಲ ಅಂತ ಇದ್ರೂನು. ಹಾ, ಅಲ್ಲ ಅವರು ಎಲ್ಲಾನ ಇಕ್ಕೊಂಡು ಸಂಪಾದನೆ ಮಾಡ್ಕೊಂಡು ಯಾರ ಮನೆಗೆ ಹೋಗ್ದಂಗೆ ಇರ್ತಾರೇನೋ ಅಮ್ಮಂಗೆ ಆಡ್ತಾರೆ. ಓ, ದ್ವಾಸೆ ವೈಕಿಕೊಂಡಿದ್ದೇನು ಎಂತ ರುಬ್ಬಿರವ ಅಥವಾ ಇಟ್ಕದ್ರಿಕೊಂಡು ಹೋಯ್ತೀಯೋ? ಏ ರುಬ್ಬಿಲ್ಲ ಪಬ್ಬಿಲ್ಲ, ಅಕ್ಕಿದ್ ಒಂದಿವ್ಸ ನುಚ್ಚಕ್ಕಿ ಹಾಕಿಸ್ಕೊಂಬಂದಿದ್ದೆ. ಹಾ, ಅದೇ ಅವನೇನೆ ಕಾದ್ರಿ ಒಯ್ಯನ ಅಂತಾನ, ಇನ್ನೆಲ್ ರುಬ್ಬನ ರುಬ್ಬಿಲ್ಲ ಏನೂ ಇಲ್ಲ, ಕಾದ್ರಿ ಒಯ್ಯನ ಅಂತ ಹೇಳಿ ದ್ವಾಸೆ ಒಯ್ಯಕ್ಕೆ ಇಕ್ಕೊಂಡೆ ಎಂಚಿರ್ಲಿಲ್ವಲ್ಲ. ಆ ಗುಂಡಚ್ಚಿತಾಗ ಇತ್ತು, ಒಂದ್ ಎರಡ್ ಮೂರ್ ಸರಿ ಇಸ್ಕೊಂಡು ಹೋಗಿದ್ದೆ. ತಿರ್ಗಾ ಕೊಡ್ತಾ ಬಿಡು ಅಂತ ಹೇಳಿ ಹೋಗಿ ಕೇಳಿರೆ ಆಲೆ ಇಲ್ಲ ಅಂತಾಳೆ. ಹಾ, ಅದಕ್ಕೆ ಯಾ ಇನ್ಯಾರನ್ನು ಕೇಳೋದ್ ಬೇಡ, ನೀನಾದ್ರೆ ಕೊಡ್ತೀಯ ಇದ್ರೆ ಅಂತ ಹೇಳಿ ನಿಂತಕ್ಕೆ ಬಂದಮ್ಮ. ಹಾ, ಇದ್ರೆ ಕೊಡೆ ಜಯಕಯ್ಯ, ದೋಸೆ ಒಯ್ದು ಆಮೇಲೆ ತೊಳೆದು ತಂದು ಕೊಡ್ತೀನಿ. ಹ್ಞೂ ಕಣೆ ಸಾಕಮ್ಮ, ಹಂಗೆ ಮತ್ತೀಗ ನಾವು ಎಲ್ಲಾರ್ಗು ಕೊಡ್ತೀವಿ, ಯಾತನ ಮಾಡಿದಾಗ್ಲಿ ಇಲ್ಲ ಯಾತನ ಪಾತ್ರೆ ಸಾಮಾನು ಯಾತನ ಬೇಕಾಗಿರೋದ ಯಾರನ್ನ ಕೇಳಿರಿ ಕೊಟ್ಬಿಡ್ತೀವಿ. ಆದ್ರೆ ನಮ್ಗೆ ಯಾರು ಕೊಡಲ್ಲ. ರಂಗಿ ಇದಾಳಲ್ಲ ರಂಗಿ, ರಂಗಿರ್ಗೆ ನಾವು ಯಾತ್ ಮಾಡಿದ್ರು ತಪ್ಪಿಸ್ತಿರ್ಲಿಲ್ಲ ಕಣೆ ಸಾಕಮ್ಮ. ಪಕಾಡ ಮಾಡ್ಲಿ, ಒಂದ್ ಕೋಳಿ ಸಾರು ಮಾಡ್ಲಿ, ಒಂದ್ ಯಾತನ ಕರ್ಗಡ್ ಮಾಡ್ಲಿ, ಅವರು ಒಂದಿಟ್ಟು ತಿಂತಾರ್ ಬಿಡು, ಅವರು ನಮ್ಮ ಅಣ್ಣ ತಮ್ಮಗಳೇ ಅಂತ ಹೇಳಿ ಕೊಡ್ತಿದ್ದೆ. ಆದ್ರೆ ನಿನ್ನೆ ಸಹ ಯಾರೋ ಬಂದಿದ್ರೋ ಏನೋ, ಪಕಡ ಮಾಡಿ ಬೋಯ್ನಾಗ ಪಕಡ ಮಾಡಿ ಬುರ್ಗುರ್ದೇಳಿ ಒಂದಿಷ್ಟು ಟಕ ತಿನ್ನು ಅಂತ ಹೇಳಿಲ್ವಲ್ಲ ಅವಳು. ನಾನು ಅಲ್ಲಸಿನಿ ಬಂದೆ, ನನ್ನ ಮಕ ನೋಡಿನೂ ಒಳಕ್ ಅದೇ ಹೋಗ್ತಾಳೆ, ಕೊಡ್ಬೇಕಾಗುತ್ತೆ ನೋಡಿರೆ ಮಾತಾಡ್ಸಿರಿ ಅಂತಾನ. ಅಯ್ಯಯ್ಯ, ಏನಂಗೆ ಅವಳು ಪಕಡಕ್ಕೆ ಕಾತ್ಕೊಂಡಿದ್ನೇನಮ್ಮ ನಾನು. ನಾವು ಯಾತನ ಮಾಡಿದ್ರೆ ಒಂದಿಸ್ಲು ತಪ್ಪಿಸ್ತಿರ್ಲಿಲ್ಲ, ಹಂಗ್ ಕೊಟ್ ಕಳಿಸ್ತಿದ್ದೆ. ಹಾ, ಏ ಬಿಡು, ನಿಂದೊಂಥರ ಮನ್ಸು, ಆದ್ರೆ ಆ ರಂಗಿ ಅಂತಾಳಲ್ಲ ಅವಳು, ಅವ್ರಿಗೆ ಯಾಕೆ ಕೊಡ್ಬೇಕು, ನಮ್ಮ ಮನೆ ಮಾಡಿ ಮಾಡ್ಕೊಂಡ್ ತಿಂತಾರೆ ಹೇಳು ಅಂತಾಳೆ. ಸುಮ್ಮನೆ ನಿನ್ ಮುಂದೆ ನಾಟಕ ಮಾಡಂಗೆ ಯಾತನ ಮಾಡಿದ್ರೆ ಒಂದ್ ಈಟ್ ಏಟ್ ಕೊಟ್ ಕಳಿಸ್ತಾಳೆ, ನೀನು ಒಂದ್ ತಪ್ಪಲೆಗಟ್ಲೆ ಕೊಟ್ ಕಳಿಸ್ತೀಯ. ಯಾತನ ಕೋಳಿ ಸಾರು ಮಾಡ್ಲಿ ಇಲ್ಲ ಕರ್ಗಡ್ ಮಾಡ್ಲಿ ಅಷ್ಟುನು ಓಸಾರು ತಿಮ್ಮಂಗ್ ಕೊಟ್ ಕಳಿಸ್ತೀಯ. ಅವಳು ನಿಮ್ಮ ಹುಡ್ಗನ್ ಕೈಯಕ್ಕೆ ಎರಡು ಕೊಡಲ್ಲ. ಹಾ, ನೀನ್ ಯಾಕೆ ಅಂತಾಳೆ ಕೊಡ್ತೀಯ, ಸುಮ್ನಿರು. ಹಾ, ಅದೇ ನಮ್ಮ ಅಣ್ಣ ತಮ್ಮಗಳೇನೆ ವಾರ್ಗಿತ್ತಿ ಅಲ್ವೇ, ಬ್ಯಾರೆರಲ್ಲ ಅಂತ ಹೇಳಿ ನಾವು ಯಾತನ ಮಾಡ್ಲಿ ಕೊಟ್ಟು ಕಳಿಸ್ತಿದ್ದೆ. ಹಾ ಅವರು ಕೊಡ್ತಾರೆ ಅಂತ. ಆದ್ರೆ ನೆನ್ನೆಸ್ ನೋಡು, ನನ್ನ ಮಕ ನೋಡ್ತಿದ್ದಂಗೆ ಅದೇ ಹೋಗ್ತಾಳ ಒಳಕ್ಕೆ. ಏನು ಅವಳು ಇದಕ್ಕೆ ಪಕಾಡಕ್ಕೂ ಬುರ್ಗಿಗೂ ಹೋಗಿದ್ನೇನೋ ಅಮ್ಮಂಗೆ. ಅದಕ್ಕೆ ನನಗೆ ಸಿಟ್ಟು ಬಂತಮ್ಮ, ಮಾತಾಡಿಸ್ಲಿಲ್ಲ, ಅವ್ರ ಮಂತಕ್ಕೂ ಹೋಗ್ಲಿಲ್ಲ, ಅದೇ ಬಂದೆ. ಹಾ ನಮ್ಮ ಮನೆಗೇನು ಗೊತ್ತಿಲ್ವಿ ಅಂತವೆಲ್ಲ ಮಾಡ್ಕೊಂಡ್ ತಿಂಬಕ್ಕೆ. ನೀನು ನಮ್ಮರು ಅಂತೀಯ, ನಮ್ಮರು ತಮ್ಮರು ಅಂತೀಯ ನೀನು, ಅವ್ರಿಗೂ ಅದೇ ಇರ್ಬೇಕಲ್ಲ. ಹಾ ಅವರು ಯಾರನ್ನೂ ಸೇರಲ್ಲ, ಅಣ್ಣ ತಮ್ಮಗಳನ್ನಾಗ್ಲಿ ಅಕ್ಕ ತಂಗಿಯರನ್ನಾಗ್ಲಿ ಹೇಳು, ಅವ್ರಿಗೇನು ಎಲ್ಲರೂ ಒಂದೇನಿ. ಹಾ ನಾವ್ಯಾಕೆ ಕೊಡ್ಬೇಕು, ನಮ್ಮ ಮನೆಗಳ್ದು ಯಾಕೆ ಕೊಡ್ಬೇಕು ಅಂತಾರೆ. ಹಾ ಒಂದ್ ರೂಪಾಯಿದು ಯಾತನು ಆಸಿಕ್ ಹೋಗಲ್ಲ ಅವಳ ಮನೆಯಿಂದನ. ನಮ್ಮರ್ಗಿಂತನ ಬ್ಯಾರೆ ವಾಸೈ. ಹಾ ಬ್ಯಾರೆ ಯಾತನ ಇದ್ರೆ ಕಳ್ಕೊಂತಾರೆ ಕೊಟ್ಟು. ನಮ್ಮರ್ ನಮ್ಮರು ಅಂತ ಹೇಳಿ ಹೋದ್ರೆ ಅವರೇ ಮತ್ತೀಗ ನಮಗೆ ಸರಿಯಾಗಿ ಇಕ್ಕದು. ಅದಕ್ಕೆ ಮತ್ತೀಗ ನಮ್ಮರ್ ತಮ್ಮರು ಅಂತನ ಯಾರನ್ನೂ ಹತ್ರ ಸೇರ್ಸಕ್ ಹೋಗ್ಬಾರ್ದು, ಜಾಸ್ತಿ ಹೊಚ್ಕೊಂಬ್ಲಬಾರ್ದು. ಹಾ ಏನ್ರಿ ಸಾಕಮ್ಮ ಜಯಮ್ಮ ಇಬ್ರು ಹಂಗ್ ಮಾತಾಡ್ತೀರಾ, ಯಾರನ್ನ ಬೈಕೆಂತೀರಾ ಯಾಕೆ? ಅಯ್ಯೋ ಯಾರನ್ನು ಬೈಕೊಂಡು ಏನಾಗ್ಬೇಕಾಗೈತಿ ಹೇಳಿ ನಿಂಗೆ. ಹಾ ನಾವು ನಮ್ಮರು ತಮ್ಮರು ಅಂತ ಅಂತೀವಿ, ಆದ್ರೆ ಅವರು ಹಂಗೆ ಇರ್ಬೇಕಲ್ಲ. ಹಾ ಅಲ್ಲ ನಾವ್ ಯಾತನ ಮಾಡಿದ್ರೆ ತಾಂಡೋಗಿ ಗನ್ವಾ ಕೊಡ್ತೀವಿ ನಮ್ಮರು ಅಂತ ಹೇಳಿ, ತಿಂದ್ರು ತಿನ್ಲೇಳು ಅಂತ ಹೇಳಿ. ಆದ್ರೆ ಅವರು ಯಾತ್ ಮಾಡಿದ್ರು ತೋರ್ಸಲ್ಲ, ಒಳಕ್ಕೆ ಬಚ್ಚಿಕೊಂಡ್ ತಿಂತಾರೆ, ಒಳಗೆ ತಿಂದು ಕೈ ತೊಳ್ಕೊಂಡ್ ಬಾಯಿ ಒರೆಸ್ಕೊಂಡ್ ಬರ್ತಾರೆ, ಏನು ಮಾಡೇ ಇಲ್ವೇನೋ ಅಮ್ಮಂಗೆ. ಯಾರೇ ಯಾರನ್ನ ತಾಯಿ ಹಂಗಂತೀಯ? ಹ ಯಾರ ಹಿಂಗೆ ನಮ್ಮರು ತಮ್ಮರು ಅಂತ ಹೇಳಿ ನಾವು ಯಾತನ ಕೊಡ್ತೀವಲ್ಲ, ಆದ್ರೆ ಅವರು ಕೊಡಲ್ಲ ಯಾತನು. ಹಾ ಯಾರನ್ನಾಗ್ಲಿ ಹೇಳಿ ಬಿಡು. ಹಾ ಸುಮ್ನೆ ಮಾತು ವಿಷಯಕ್ಕೆ ಹೇಳೋದು. ಏ ಅಂತವೆಲ್ಲ ಕೊಡೋದು ಇಕ್ಕದು ಕಲಿಸ್ಬಾರ್ದು. ಒಂದ್ ದಿವಸ ಕೊಟ್ರೆ ಇನ್ನೊಂದ್ ದಿವಸ ಯಾತನ ಮಾಡಿದಾಗ ಕೊಡ್ಲೇ ಇಲ್ಲ ಅಂತ ಬೈಕೆಂತಾರೆ. ಸುಮ್ಮನೆ ಯಾರಿಗೂ ಕೊಡೋದು ಬೇಡ, ಅವ್ರ ಮನೆಗೆ ನಾವು ಇಸ್ಕೊಂಬೋದು ಬೇಡ, ಸುಮ್ಮನೆ ಹಂಗಿರ್ಬೇಕು. ಏನೋ ಪ್ರೀತಿಯಿಂದ ಕೊಟ್ರೆ ಇಸ್ಕೊಂಡ್ ತಿನ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು ಅಷ್ಟೇನೆ. ಹಾ ಕೊಡ್ಲಿಲ್ಲ ಅಂತ ಬೈಕೆಬಾರ್ದು, ನಾವು ಮಾಡಿದಾಗ ನಾವೇ ತಕೊಂಡೋಗಿ ಕೊಡ್ಲೂಬಾರ್ದು. ಹಾ ಕೊಟ್ರೆ ಸದರ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲ ಅಕ್ಕಪಕ್ಕಗಳರು ಅಂದ್ಮೇಲೆ ಒಂದೇ ಊರಾಗ್ಲರು ಅಂದ್ಮೇಲೆ ಯಾತಾದ್ರೂ ಒಂದ್ ಸಾಮಾನ ಇಸ್ಕೊಂಬರ್ಲೇಬೇಕಾಗತ್ತಮ್ಮ ಇಲ್ಲದ್ದ. ಹಾ ನಿನ್ಗೀಗ ಯಾತನ ಬೇಕಾತಮ್ಮ, ನಿನ್ಗೆ ಯಾತನ ಇಡ್ಲಿ ಪಡ್ಲಿ ಮಾಡ್ಬೇಕಂದ್ರೆ ಇಡ್ಲಿ ಪಾತ್ರೆ ಇಲ್ಲ ಅಂದ್ರೆ ಯಾರ ಮಗನ ಯಾಕನ ಹೋಗಿ ಇಸ್ಕೊಂಬರ್ತೀಯ ತಾನೆ? ಹಾ ಅಲ್ಲ ಒಬ್ರಿಗೊಬ್ರು ಆಗ್ಬೇಕು, ಯಾರುನು ಎಲ್ಲ ಇಕ್ಕೊಂಡಿರಕ್ ಆಗಲ್ಲ. ಯಾಕಾದ್ರೂ ಒಂದಕ್ಕೆ ಹೋಗ್ಲೇಬೇಕಾಗುತ್ತೆ ಇನ್ನೊಬ್ರ ಮನೆಗೆ. ಆ ಗುಂಡಜ್ಜಿ ಯಾರ ಮೇಗೂ ಯಾತ್ಕೂ ಹೋಗಲ್ಲೇನೋ ಅಮ್ಮಂಗೆ ಸಾಕಮ್ಮ ದೋಸೆ ಒಯ್ಬೇಕು, ದೋಸೆ ಹಂಚ್ಕೊಡು ಅಂತಂದ್ರೆ ಇದ್ರೂನು ನಮ್ ಚೆನ್ನಾಗಿಲ್ಲ, ಮುರ್ದೈತಿ, ಎತ್ತಿಕ್ಕಿದ್ವಿ, ಅದ್ರ ದೋಸೆ ಬರಲ್ಲ, ನಾವು ಹೊಸ ತಾಬೇಕು ಅಂತ ಹೇಳಿ ಇಲ್ಲ ಅಂದ್ಕೊಳ್ಸೇವಳಲ್ಲೇ ಸಾಕಮ್ಮನ ನೋಡಿ ನಿಂಗಮ್ಮ. ಹಾ ಅಲ್ಲ ಗುಂಡಜ್ಜಿ ಯಾರ ಮನೆಗೂ ಯಾತ್ಕೂ ಹೋಗಲ್ವೇ, ಘನವಾಗಿ ನಿಮ್ ಮನೆಗೆ ಯಾತ್ಕಾದ್ರೂ ಬತ್ತಿರ್ತಾಳಮ್ಮ ಗುಂಡಿ, ಅದ್ ಕೊಡೆ ನಿಂಗಿ ಇದ್ ಕೊಡೆ ನಿಂಗಿ ಅಂತ ಹೇಳಿ. ಏ ಜಯಮ್ಮ ಸುಮ್ನಿರೇ, ಆ ಗುಂಡಜ್ಜಿ ಅಂತದಲ್ಲಮ್ಮ, ಯಾತನ ಇದ್ದಿದ್ದ ಕೇಳಿರೆ ಇಲ್ಲ ಅಂಬಲ್ಲಮ್ಮ, ಕೊಡುತ್ತೆ. ಹಾ ಕೊಟ್ಟಿದ್ದಕ್ಕಂಗೆನೆ ನಾವು ಅಚ್ಚುಕಟ್ಟಾಗೆ ನಮ್ ಕೆಲ್ಸ ಆಗ್ತಿದ್ದಂಗೆ ತಾಂಡೋಗ್ ಕೊಟ್ರೆ ಅವಜ್ಜಿ ನೀನ್ ಯಾತನ ಕೇಳು ಇಲ್ಲ ಅಂಬಲ್ಲಮ್ಮ ನನಗೆ ನಾನ. ಹಾ ಈ ಸಾಕಮ್ಮ ಇಸ್ಕೊಂಡ್ ಹೋಗಿದ್ ಸಾಮಾನ ಯಾವ್ದು ತಂದು ಕೊಡಲ್ಲ ಸರಿಯಾಗಿ, ಅದಕ್ಕೆ ಮತ್ತಿಗೆ ಆ ಗುಂಡ ಕೈಗೆ ಸಿಟ್ಟು ಬಂದೈತೆ ಇಲ್ಲ ಅಂತ ಕಳ್ಸೈತಿ. ಹಾ.
ಏಯ್, ನಾನು ಯಾಕೆ ಇಸ್ಕೊಂಡು ಹೋದ್ರು ಅಚ್ಚುಕಟ್ಟಾಗಿ ತಂದು ಕೊಡ್ತೀನಿ ಕಣೆ. ಅವ್ರ ಮನೆಗೇನೆ ಒಂದ್ ಎರಡು ಸರಿ ಇಸ್ಕೊಂಡು ಹೋಗಿ ದೋಸೆ ಒಯ್ದಿದ್ದೀನಿ ನಮ್ಮ ನಾನು ತಂದು ಕೊಟ್ಟಿದ್ದೀನಿ. ಹಾ, ಅವಜ್ಜಿ ಹೇಳಿಲ್ಲ ಕೊಡಲ್ಲ ಯಾತು ಇವಳು ಅಂತಾನೆ. ಹಾ, ಸುಮ್ಮನಿರತ್ಲಾಗಿ ನೀನೇ ನೀನು ಹಂಗೆ ಅಂತೀಯಲ್ಲ ನಿಂಗೆ, ನಾನು ಯಾಕೆ ಇಸ್ಕೊಂಡೋಗಿ ಕೊಡ್ದಂಗೆ ಹಂಗೆ ಸುಮ್ಮನಾಗಿದ್ದೀನಿ ನಿಮ್ಮ ಮನೆದ? ಹಾ, ಕೊಟ್ಟಿಲ್ಲ ತಂದೆಂದುನು. ಆಗಾಳೆ ಮತ್ತೆ ಅಲ್ಲ, ಹೋದ್ ಸಲ ದೋಸೆ ಒಯ್ಬೇಕಾರೆ ಇಸ್ಕೊಂಡು ಹೋಗಿದ್ದಂತೆ, ತಂದೆ ಕೊಟ್ಟಿರ್ಲಿಲ್ವಂತೆ. ತಿರ್ಗಾ ಅವ್ರ ದೋಸೆ ಒಯ್ಬೇಕಾರೆ ಅವ್ರ ಮನೆಯೆಲ್ಲ ಹುಡ್ಕಾಡಿ ತಿರ್ಗಾ ನಿಮ್ಮನೆಗೆ ಕೊಟ್ಟಿದ್ವಿ ಅಂತ ಹೇಳಿ ನೆನ್ಬಿಕ್ಸ್ಕೊಂಡ್ ಬಂದು ನಿಂತಾಗ ಬಂದು ಇಸ್ಕೊಂಡು ಹೋದ್ರಂತೆ ಅವರು. ಹಾ, ನೀನು ಮತ್ತೀಗ ಆದೇಡ್ಕೆನೆ ದೋಸೆ ಒಯ್ಯೋದು ಆದೇಡ್ಕೆನೆ ಅಚ್ಚಕಟ್ಟಾಗಿ ತೊಳೆ ತಗೊಂಡೋಗಿ ಕೊಟ್ಟು ಬರ್ಬೇಕು ತಾನೆ, ನಿನಗೆ ನಿಟ್ಟಿಲ್ಲ ಇಸ್ಕೊಂಡ್ ಬಂದಿರೊಳಗೆ. ಹಂಗ್ ಮಾಡಿದ್ರೆ ಯಾರು ಕೊಡ್ತಾರೆ ಹೇಳು? ಅಯ್ಯ, ನಾನು ಕೊಟ್ಟು ಬರನ್ ಬಿಡು ಅಂತ ಹೇಳಿ ತಾಳ್ದು ಎತ್ತಿಕ್ಕಿದ್ದೆ. ತಿರ್ಗಾ ಆಮೇಲೆ ಮರ್ತೇ ಬಿಟ್ಟೆ. ಅವರು ಕೇಳಲಿಲ್ಲ, ನಾನು ಮರ್ತ್ ಬಿಟ್ಟೆ. ದಿನ ಕೂಲಿ ಹೋಗ್ತಿದ್ದಲ್ಲ, ನನಗೂ ನೆನಪಾಗ್ಲಿಲ್ಲ ದೋಸೆ ಹಂಚ್ ಕೊಟ್ಟು ಬರೋದು. ಹಾ, ಮರ್ತಿದ್ದೆ, ಅದಕ್ಕೆ ತಗೊಂಡೋಗ್ಲಿಲ್ಲ. ಹಾ, ಮತ್ತೆ ಅವ್ರಿಗೆ ಸಿಟ್ಟು ಬರ್ದಂಗಿರುತ್ತಾ? ಅವರೇ ಬಂದು ಕೊಟ್ಟಿರೋ ಸಾಮಾನು ಇಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಇಸ್ಕೊಂಬಂದರು ಜವಾಬ್ದಾರಿಯಿಂದನ ತಾಂಡ ವಾಪಸ್ ಕೊಟ್ರೆ ತಿರ್ಗಾ ಇನ್ನೊಂದ್ಸಲ ಕೊಡಕ್ಕೆ ಅವ್ರಿಗೆ ಚೆನ್ನಾಗಿರುತ್ತೆ. ತಾಂಡ ಕೊಡ್ಲಿಲ್ಲ ಅಂತಂದ್ರೆ ಸಿಟ್ಟು ಬರುತ್ತೆ ಎಂತರ್ಗಾದ್ರೂ. ಅದಕ್ಕೆ ಮತ್ತೆ ಇದ್ರೂನು ಇಲ್ಲ ಅಂತ ಕಳಿಸ್ತಾರೆ. ಹಾ ಸರಿ ಅಮ್ಮ, ನಾನು ಹೋಗ್ತೀನಿ, ಎಲ್ಗ ಹೋಗ್ಬೇಕು. ನಾನಿಬ್ರು ಏನೋ ಮಾತಾಡ್ತಿದ್ರಲ್ಲ, ಯಾರನ್ನೋ ಬೈಕ್ ಅಂತಿದ್ರಲ್ಲ, ಅದಕ್ಕೆ ಏನಾಯ್ತು ಅಂತ ಕೇಳೋಣ ಅಂತ ಬಂದೆ ಅಷ್ಟೇನೆ. ಸರಿ ಹೋಗು, ನಿನ್ ಯಾರು ಕರೆದ್ರಿ ಇಲ್ಲಿ ಬಾರಮ್ಮ ಅಂತ ಹೇಳಿ. ಹಾ, ಏನೋ ನಾವೇನು ಕರೆದ್ಲೇನೋ ಕರೆದ್ವೇನೋ ಈ ಅಮ್ಮನ ಬಾರಮ್ಮ ಅಂತ ಹೇಳಿ ಅನ್ನೋಂಗೆ ಬಂದ್ಬಿಟ್ಲು ಇಲ್ಲಿ. ಹೋಗು ಸುಮ್ಮನೆ. ಹೋಗ್ತೀನಿ ಹೇಳಿ ಸಾಕಿ, ನಾನೇ ನಿಮ್ಮಂತಕ್ ಬಂದಿಲ್ಲ. ಹಾ, ಇಂಥ ದೌಲತ್ ಇರೋದ್ಕೆ ಮತ್ತೀಗ ನಿನ್ಗೆ ಯಾರು ಯಾತು ಕೊಡಲ್ಲ. ಹಾ, ನೋಡ್ದೇನೆ ಜಯಕಯ್ಯ ಹೆಂಗ್ ಮಾತಾಡೋಗ್ತಾಳೆ ಈ ನಿಂಗಿ. ಹಾ, ಏ ಅವಳ ಮುಂದ್ ಯಾಕಂಗ್ ಬೈಕೆಂತೀಯ? ಹೋಗಲ್ಲಿ ಇಕ್ತಾಳೆ ಪಿಟ್ಟಿಂಗ ಆ ಗುಂಡಜ್ಜಿ ತಾಗಿ. ಸಾಕಮ್ಮನು ಜಯಮ್ಮನು ನಿನ್ ಹಿಂಗ್ ಬೈಕೆಂತಿದ್ರು ಅಂತಾನ. ಹಾ, ಸುಮ್ನಿರಕ್ಕಾಗಲ್ಲ. ಅಯ್ಯೋ, ಹೇಳಿರ ಹೇಳಿ ಹೇಳು, ನಾನೇನ್ ಇಲ್ದೇ ಇರೋದು ಏನು ಹೇಳಿಲ್ಲ, ಇರೋದೇ ಹೇಳಿದ್ದೀನಿ, ಹೇಳ್ಕೆಂಬ್ಲೆ ಹೇಳು. ಹಾ, ನನಗೇನಾಗ್ಬೇಕಾಗೈತಿ. ಸರಿ ಸರಿ ಜಯಕಯ್ಯ, ಒತ್ತಾಗುತ್ತೆ, ದಾಸೆ ಒಯ್ಬೇಕು, ಹೋಗು ದೋಸೆ ಹಂಚ ತಂದು ಕೊಡು, ಜಲ್ದು ಹೋಗ್ತೀನಿ. ಹ್ಞೂ ಸರಿ ಇರಮ್ಮ, ಇಲ್ಲೇ ಇರು, ತಂದು ಕೊಡ್ತೀನಿ. ತಿರ್ಗಾ ಆಮೇಲೆ ನೀನು ದೋಸೆ ಒಯ್ಯೋದು ಹಾಕ್ತಿದಂಗೆ ಅಚ್ಚ ಕಡೆ ತಾಳ್ ತಂದು ಕೊಡ್ಬೇಕು ಹಂಗ. ಹಾ, ಆಮೇಲೆ ಮರ್ತೆ ಗಿರ್ತೆ ಅಂತಂದ್ರೆ ನಾನೇ ಸುಮ್ಮನಿರಲ್ಲ. ಹಾ, ಏ ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ವೇನೆ ಜಯಕಯ್ಯ? ನೀನು ಹಿಂಗೆ ಮಾತಾಡ್ತೀಯ, ಏನೋ ಕೊಡ್ತೀಯ ಅಂತ ಹೇಳಿ ನಾನು ಬಂದ್ರೆ ನೀನು ಹಂಗೆ ಅಂತೀಯಲ್ಲಿ, ಆ ಗುಂಡಿ ಮಾತಾಡ್ದಂಗೆ ಮಾತಾಡ್ತೀಯ. ಹಂಗಲ್ಲ ಹೇಳಿದ್ವು ಅಷ್ಟೇನೆ. ಹಾ, ತಿರ್ಗಾ ನಾವು ದೋಸೆ ಒಯ್ಬೇಕಾರೆ ಹುಡ್ಕಾಡಂಗಾಗುತ್ತೆ ಅಂತಾನ. ಆತ ಹಾಕ್ತಿದಂಗೆ ತೊಳೆದು ತಂದು ಕೊಡ್ತೀನಿ. ಹಾ, ಹೋಗು ತರೋಗ್, ಜಲ್ದು ಹೋಗ್ಬೇಕು. ಹ್ಞೂ ತಾಳಮ್ಮ, ತಗೊಂಡೋಗು. ಹ್ಞೂ ಸರಿ ಕಣೆ ಜಯಕ, ಗೊತ್ತಾಗುತ್ತೆ, ತಗೊಂಡೋಗಿ ದೋಸೆ ಒಯ್ತೀನಿ. ನಮ್ಮ ಯಪ್ಪ ಕೂಲಿ ಹೋಗ್ಬೇಕಂತೆ, ಜಲ್ದು ಒಯ್ ಕೊಡು ಅಂತಂತು. ನಾನು ಆ ಗುಂಡಜ್ಜಿ ಕೊಡ್ತಾಳೆ ಅಂತ ಹೇಳಿ ಅವಳು ತಕೋದೆ, ಅವಳು ಇಲ್ಲ ಅಂದ್ಬಿಟ್ಲು. ಮುಂಚೆಲ್ಲ ಇಲ್ಲಿಗೆ ಬಂದಿದ್ದತ್ಲಾಗ ಈಟತಿಗೆ ದೋಸೆನಾದ್ರೂ ಒಯ್ ಒಯ್ಬೋದಾಗಿತ್ತು, ಒಯ್ಯವಾದ್ರೆ ಮುಗ್ದಿರವು. ಹ್ಞೂ ಸರಿ, ಬತ್ತೀನಿ ಹಂಗ. ಹ್ಞೂ ಸರಿ ಹೋಗಮ್ಮ.
ನೋಡಿರೇನ್ರಪ್ಪ ಜನಗಳು ಹೆಂಗ ಇದಾರೆ ಅಂತನ? ಹ್ಮ್ ಏನೋ ಇಲ್ದೇ ಇರೋದ ಕೇಳಕ್ ಬಂದ್ರೆ ಇಲ್ಲ ಅಂತ ಕಳಿಸ್ತಾರೆ ಆ ಗುಂಡಜ್ಜಿನಂತಾರ. ನಾನೇನೋ ಹೋದ್ರೆ ಹೋಗ್ಲಿ ಪಾಪ, ಏನೋ ಎಲ್ಲ ಎಲ್ಲಾರು ಎಲ್ಲ ಇಕ್ಕೊಂಡು ಜೀವನ ಮಾಡಕ್ಕಾಗಲ್ಲ, ಒಂದಲ್ಲ ಒಂದ್ ಕೇಳಕ್ಕೆ ನಾವು ಹೋಗ್ಬೇಕಾಗುತ್ತೆ ಅಂತೇಳಿ ಕೊಟ್ಟು ಕಳಿಸ್ತೀವಿ. ಹಾ ಕೊಡ್ಬೇಕು ಮತ್ತೀಗ, ಒಬ್ರಿಗೊಬ್ರು ಆಗ್ಬೇಕು. ಹಾ ಸರಿ, ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.